ಎಲ್ಲರೂ ಹೇಳಿದ್ರು 29ಕ್ಕೆ cinema release, cinema release, cinema release ಅಂತ. ಖಂಡಿತವಾಗ್ಲೂ ಇದೆ, ಆಗಸ್ಟ್ 29ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಬಟ್ ಯಾವ ಥಿಯೇಟ್ರ್ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಅಧಿಕೃತವಾಗಿ ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ನಾನು ಅನೌನ್ಸ್ ಮಾಡಬೇಕು. ಈ ಒಂದು ವೇದಿಕೆಯಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಮೆಜೆಸ್ಟಿಕ್, ಗಾಂಧಿನಗರ, KG road, Bhoomika ಚಿತ್ರ ಮೇನ್ ಚಿತ್ರಮಂದಿರ, ಅದನ್ನ ಒಳಗೊಂಡಂತೆ ಕರ್ನಾಟಕದ ಎಲ್ಲ ಜಿಲ್ಲೆನಲ್ಲೂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಒಂದು ಕಾರ್ಯಕ್ರಮ ಬಂದಾಗ ಜನಗಳು ಜಾಸ್ತಿ ಕಾಣ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮದವ್ರು ಜಾಸ್ತಿ ಕಾಣ್ತಾ ಇದ್ದಾರೆ, ಕ್ಯಾಮ್ರಾಗಳು ಜಾಸ್ತಿ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಪ್ರಮೋಷನ್ ಸ್ಟಾರ್ಟ್ ಮಾಡಿಲ್ಲ, ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಸ್ಟಾರ್ಟ್ ಮಾಡಿಲ್ಲ. ಯಾಕಂದರೆ ಸಿನಿಮಾ ಮಾಡೋದು ದೊಡ್ಡದಲ್ಲ, ಇವತ್ತು ಪ್ರಮೋಷನ್ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇದೆ. ರೀಚ್ ಆಗಬೇಕು ಜನಗಳಿಗೆ, ಕಂಟೆಂಟ್ ರೀಚ್ ಆಗಬೇಕು, ಕಾನ್ಸೆಪ್ಟ್ ರೀಚ್ ಆಗಬೇಕು ಅಂತಂದರೆ ಪ್ರಮೋಷನ್ ತುಂಬ ತುಂಬ ಇಂಪಾರ್ಟೆಂಟು. ಸೊ ಇಲ್ಲಿ ಒಂದಷ್ಟು ಕ್ಯಾಮ್ರಾಗಳನ್ನ, ಮಾಧ್ಯಮ ಮಿತ್ರಗಳನ್ನ ನೋಡಿದಾಗ ಖುಷಿ ಆಯಿತು. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಒಂದು ಮಾತಿದೆ, ನನ್ನ ಸೇಯಿಂಗ್ ಇದೆ, ಅಭಿನಯ ಅಂದನ ಮರೆಸ್ಬೇಕು, ಅಂದನ ಯಾವಾಗ ಮರೆಸುತ್ತೆ ಅಭಿನಯ ಮೆರೆಯುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಮುರುಘಾ ಅವರ ವಿಷಯದಲ್ಲಿ, ಮುನಿಕೃಷ್ಣ ಅಲಿಯಾಸ್ ಮುರುಘಾ ಅವರ ಒಂದು ವಿಷಯದಲ್ಲಿ ಅದು ಪ್ರೂವ್ ಆಗುತ್ತೆ ಅನ್ಸುತ್ತೆ. ಯಾಕೆಂತಂದ್ರೆ ಒಳ್ಳೆ ಕಲಾವಿದರು ಆ್ಯಂಡ್ ನನಗೆ ಭಾಳ ಒಳ್ಳೆ ಸ್ನೇಹಿತರು. ಭಾಳ ಹಿಂದೆ ಬಂದು ರಿಕ್ವೆಸ್ಟ್ ಮಾಡಿದ್ರು, ಸರ್ ಸಿನಿಮಾ ನೀವೇ ರಿಲೀಸ್ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು. ಅಲ್ಲಿಂದ ಫಾಲೋ ಅಪ್ ಮಾಡಿ, ಇಲ್ಲ ಅಪ್ಪಾಜಿ ನಿಮ್ಮ ಕೈಲೇ ರಿಲೀಸ್ ಮಾಡಿಸ್ತೀನಿ ಮಾಡ್ಸರಿ ಅಂತ ಹೇಳ್ಕೊಂಡು ಬೆಂಬಿಡದೆ ಹೆಚ್ಚು ಕಮ್ಮಿ ರಾತ್ರಿ 12 ಗಂಟೆ 1 ಗಂಟೆಲ್ಲ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ಒಂದು ದಾಟ್ಕೊಂಡು ಡೇಟ್ ಫಿಕ್ಸ್ ಆಗಿ ಡೇಟ್ಗೆ ಬರ್ತಾ ಇದೀವಿ. 29th already Bhoomika theatre confirm ಆಗಿದೆ. ಆಮೇಲೆ ಇನ್ನೊಂದು ಖುಷಿಯಾದ ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಪ್ಪಾಜಿ ನನ್ನೊಂದು ಕಟೌಟ್ ನಿಲ್ಸ್ಬೇಕಂತ ಭಾಳ ವರ್ಷಗಳ ಕನಸಿತ್ತು, ಈ ಮುಖಾಂತರ ಅದು ನಿಲ್ಸ್ಕೊಡ್ತೀರಾ ಅಂತ ಕೇಳಿದ್ರು. ಖಂಡಿತ ನಿಲ್ಸೋಣ ಬನ್ನಿ, ದೊಡ್ಡದಾಗೆ ನಿಲ್ಸೋಣ ಅಂತ ಹೇಳ್ದೆ. ಒಂದು ರಿಕ್ವೆಸ್ಟ್ ಅಂದ್ರು, ಏನಂದ್ರೆ ನನ್ನ ಜೊತೆಗೆ ನಮ್ಮ ಸೀನಿಯರ್ ಆದಂಥ ಥ್ರಿಲ್ಲರ್ ಮಂಜು ಮಾಸ್ಟ್ರು ಹಾಗೂ ಕಲಾವಿದರೆಲ್ಲ ಸೇರಿಸಿ ಒಂದು ಕಟೌಟ್ ಮಾಡ್ಕೊಟ್ಬಿಡಿ ಡಿಸ್ಟ್ರಿಬ್ಯೂಟರ್ ಅಂತ ಕೇಳಿದ್ರು. ಹಂಗಾಗಿ ಅದೇ ಒಂದು ಕಟೌಟ್ನೇ ಹಾಕ್ಸೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸಿನಿಮಾ ಒಳ್ಳೇದಾಗತ್ತೆ, ಪ್ರಾಮಿಸಿಂಗ್ ಆಗಿ ಕಾಣ್ತಿದೆ. 100% ಸಿನಿಮಾ ಎಂಟೈರ್ ಕರ್ನಾಟಕ ರಿಲೀಸ್ ಆಗ್ತಾ ಇದೆ. ನೆಕ್ಸ್ಟ್ ಪ್ಲಾನ್ ಇದೆ ಪಕ್ಕ ಸ್ಟೇಟಲ್ಲೂ, ಅದು ನೆಕ್ಸ್ಟ್ ಅನೌನ್ಸ್ ಮಾಡ್ತಾರೆ. Thank you, ಒಳ್ಳೇದಾಗಲಿ.
ಟೇಲರ್ ಬಿಡುಗಡೆಗೆ ನನಗೆ ಯೋಗಿ ಅಣ್ಣವರು ಮತ್ತೆ ಮುರುಗಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಈ ಒಂದು ಏನ್ ಮೂರು ಹಾಡುಗಳನ್ನ ನಾನು ನೋಡ್ತಾ ಇದ್ರೆ ಅದರಲ್ಲಿ ಮೊದಲನೇ ಹಾಡು ಬಹಳ ವಿಶೇಷವಾಗಿ ಕನ್ನಡ ಬಾವುಟಗಳು, ಅದ್ರ ಜೊತೆ ಅಪ್ಪು ಸರ್ ಫೋಟೋಗಳನ್ನ ಹಾಕೊಂಡು ಅದೊಂದು ವಿಶೇಷವಾಗಿ ಹಾಡನ್ನ ಬಂದಿದೆ. ಇವತ್ತು ಈ ರಾಜ್ಯದಲ್ಲಿ ಕನ್ನಡ ಚಲನಚಿತ್ರಗಳಿಗೆ ಜನರು ಬರ್ತಾ ಇಲ್ಲ ಅನ್ನೋದು ಈ ಚಲನಚಿತ್ರದಿಂದ ಹೋಗ್ಲಾಡ್ಬೇಕು. ಇವತ್ತು ನೋಡಿ, ಆ ಕೂಲಿ ಅನ್ನೋ ಚಲನಚಿತ್ರ ರಜನಿಕಾಂತ್ ಅವ್ರದ್ದು ಬಂದಿದೆ. ಸುಮಾರು ಆ ಎಲ್ಲ ಕಡೆನೂ ಕಟೌಟ್ರು ಹಾಕಿದ್ದಾರೆ ದೊಡ್ಡ ದೊಡ್ಡ ಮಟ್ಟಕ್ಕೆ. ಆದ್ರೆ ಇವತ್ತು ನಿಜವಾದ ಒಂದು ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರ Muruga son of Kanunu ಅದು ಏನ್ ಬಿಡುಗಡೆ ಆಗ್ತಾ ಇದೆ, ರಜನಿಕಾಂತ್ಗಿಂತ ಕೂಲಿ ಚಲನಚಿತ್ರಕ್ಕಿಂತ ಏನ್ ಜನ ಸಾವಿರಾರು ಜನ ಅಲ್ಲಿ ಹೋಗಿ ನೋಡ್ತಾ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಜನ ಈ ಚಲನಚಿತ್ರಕ್ಕೆ ಬರ್ಬೇಕು.
ಯಾಕೆ ಅಂದ್ರೆ ಕನ್ನಡ ನಾಡಲ್ಲಿ ಕನ್ನಡಿಗರಿಗೋಸ್ಕರ ಚಲನಚಿತ್ರ ಬಿಡುಗಡೆ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಕನ್ನಡಿಗರು ದೊಡ್ಡ ದೊಡ್ಡ ಚಲನಚಿತ್ರಕ್ಕೆ ಮಾತ್ರ ಸಪೋರ್ಟ್ ಮಾಡೋದಲ್ಲ, ಯಾರೇ ಒಬ್ರು ಕಲಾವಿದ್ರು ಬಂದು ಮುಂದೆ ಬಂದು ನಾನೊಂದು ಚಲನಚಿತ್ರ ಮಾಡ್ತೀನಿ ಅಂದ್ರೆ ಅದು ಕನ್ನಡಿಗರಿಗೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರು ಚಲನಚಿತ್ರ ಮಾಡ್ತಾ ಇದ್ದಾರೆ. ಅದರಿಂದ ಇವ್ರಿಗೆ ಈ ಚಲನಚಿತ್ರ ಏನಾದ್ರೂ ಮುಂದುವರೆದ್ರೆ ಸಾಕಷ್ಟು ಚಲನಚಿತ್ರದಲ್ಲಿ ಈಗಾಗ್ಲೇ ಅವರೊಂದು ಪ್ರಶ್ನೆ ಎತ್ತಿದ್ರು, ಸಾಕಷ್ಟು ಹಿರಿಯ ಏನು ಚಲನಚಿತ್ರ ನಟರಿಗೆ ಮತ್ತೆ ಸಾಕಷ್ಟು ಕಲಾವಿದರಿಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕಂಡು ಬರ್ತಾ ಇದೆ. ಆದ್ರೆ Muruga son of Kanunu ಚಲನಚಿತ್ರ ಏನಾದ್ರೂ ಯಶಸ್ವಿಯಾಗಿ ಗೆದ್ರೆ ಅವರು ಸಾಕಷ್ಟು ಜನಕ್ಕೆ ಇದರಿಂದ ಸಾಕಷ್ಟು ಜನಕ್ಕೆ ಜೀವನಕ್ಕೆ ಉಪಯೋಗ ಆಗೋ ರೀತಿ ಅವರ ಚಲನಚಿತ್ರದಲ್ಲಿ ಅವಕಾಶಗಳನ್ನ ಕಲ್ಪಿಸ್ತಾರೆ. ಅದಕ್ಕೆ ಕನ್ನಡಿಗರು ಎಲ್ಲರೂ ಕೂಡ 29ನೇ ತಾರೀಕು ಬಂದು ಈ ಚಲನಚಿತ್ರ ಯಶಸ್ವಿ ಮಾಡಬೇಕು. ಪರಭಾಷಿಕ ಚಲನಚಿತ್ರಕ್ಕಿಂತ ಮುರುಘಾ ಸನ್ ಆಫ್ ಚಲನಚಿತ್ರ ಅವತ್ತು ಯಶಸ್ವಿಯಾಗಿ ಪ್ರದರ್ಶನ ಆಗ್ಬೇಕು. ಅವತ್ತು ನಾವು ಕೂಡ ಎಲ್ಲಾ ಸಂಘ ಸಂಸ್ಥೆಗಳು, kannada ಪರ ಹೋರಾಟಗಾರರು ನಿಮ್ ಜೊತೆ ಬಂದ್ ನಿಲ್ತೇವೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.